ನಾವು ಮಂತ್ರಾಲಯ ಬಂದು ರೀಚ್ ಆಗೀವಿ. ಎಲ್ಲಿ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ, ಮಲ್ಕೊಂಡ್ಬಿಟ್ಟಿದ್ದೆ.
354ನೇದು ಫಸ್ಟ್ನೇ ಆರಾಧನೆ ಪಲ್ಲು ನಾಳೆ.
ಎಲ್ಲರೂ ಮಲ್ಕೊಂಡಾರಲ್ಲ ಹಂಗೆ.
ಮುಕ್ಕೊಳ್ದೆಲ್ಲೈತಿ ನೋಡ.
ಆ್ಯಕ್ಚುಲಿ ರೂಮ್ ಮಾಡೀವು, ಬಟ್ ಇಲ್ಲೆಲ್ಲರೂ ಮಲ್ಕೋತಾರ. ಸೊ ಹಾಗಾಗಿ ನಾವು 1 ಅವರ್ ಕುಂತು ಹೋಗ್ಬೇಕಂತ ಹೇಳಿ, ಇಲ್ಲಾಂದರೆ ಮಲ್ಕೊಂಡು ಹೋಗ್ಬೇಕಂತ ಹೇಳಿ ಬಂದೀವಿ.
ನಮ್ಮ ಅಕ್ಕ 3 ಲಕ್ಷ ರೂಪಾಯಿ ಚೈನ್ ಕೊಡ್ಸ್ಯಾಳ.
ಅಜ್ಜಿ ರಾಘವೇಂದ್ರ ಶರಣು ಕರ.
ಕೊಡ್ತೀನ, ಹೇಳ್ತೀನಿ ನಾ. ಯಾವ ಬಾ, ಇಲ್ಲಿ ಬಾ, ಮುಂದ್ ಬಾ, ಕೊಡ್ತೀನಿ ಬಾ.
ಕಿರೋ.
ಹಾಯ್ ಫ್ರೆಂಡ್ಸ್, ನಾವು ಮಂತ್ರಾಲಯಕ್ಕೆ ಬಂದೇವಿ. ಯಾಕಂತಂದ್ರೆ ನಾಳೆ ತುಂಬ ವಿಶೇಷವಾದ ದಿನ ಅದ. 354ನೇ ಆರಾಧನೆ ಫಸ್ಟ್ನೇ ದಿನ ಐತಿ. ಇವತ್ತು ನಮ್ಗೆ ಭಾಳ ಖುಷಿ ಆಗತ್ತದ, ಏನೋ ಒಂಥರ ನೆಮ್ಮದಿ ಅನ್ನೋ ಥರ ಒಂದು ಫೀಲ್ ಬರತ್ತದ.
ಆ್ಯಕ್ಚುಲಿ ನಾವು ಬರ್ಬೇಕಂತ ಹೇಳಿ ಭಾಳ ದಿನದಿಂದ ಅನ್ಕೊಂಡಿದ್ವಿ, ಬಟ್ ಇದೆಲ್ಲ ಇಲ್ಲಿ 354ನೇ ಆರಾಧನಾ ಮಹೋತ್ಸವ ಐತಂತ ಹೇಳಿ ನಮಗೆ ಗೊತ್ತಿದ್ದಿದ್ದಿಲ್ಲ. ಸೊ ನಾವು ಮೊನ್ನೆ ಪ್ಲ್ಯಾನ್ ಮಾಡಿದ್ದೀವಿ ಸಡನ್ನಾಗಿ ಜಲ್ದಿ ಬರೋಣ ಅಂತ ಹೇಳಿ.
ಪ್ಲ್ಯಾನ್ ಅಂತಂದ್ರೆ ಒಂದು 15 ಡೇಸಿಂದ ಅನ್ಕೊಂಡಿದ್ವಿ ಹೋಗ್ಬೇಕಂತ.
ಹಂಗಾಗಿ ಅನ್ಕೊಂಡಿದ್ವಿ ಅಷ್ಟೇ. ಲಾಸ್ಟ್ ಮಂತ್ ಅನ್ಕೊಂಡಿದ್ವಿ ಹೋಗ್ಬೇಕು ಹೋಗ್ಬೇಕಂತ ಹೇಳಿ, ಬಟ್ ಏನೋ ಗೊತ್ತಿಲ್ಲ ಕರೆಕ್ಟ್.
ಇವತ್ತು ರಾಯರು ಅವ್ರ ಸ್ಥಳಕ್ಕೆ ಕರ್ಕೊಂಡಾರ ನಮಗೆ. ಭಾಳ ಖುಷಿ ಆಗತ್ತದ, ಏನೋ ಒಂಥರ ನೆಮ್ಮದಿ, ಒಂಥರ ಫೀಲ್, ಒಳ್ಳೆ ಫೀಲ್
ನಾವು ರೂಮ್ ಮಾಡಿದ್ರು ಬಂದು ಇಲ್ಲಿ ಕುಂತ್ಕೊಂಡಿವಿ. ಸೊ ಏನೋ ಪೀಸ್ ಆಫ್ ಮೈಂಡ್. ನಾವು ಒಬ್ಬರೇ ಅಲ್ಲ, ಎಷ್ಟೊಂದು ಸಾವಿರಾರು ಜನ ಅದಾರ. ಸೊ ಇಲ್ಲಿ
ಅವು ತುರ್ಸ್ಕೊತ ನಿಂತು ಬಿಡ್ತಾವು.
ಕರ ಹೊಂಟೈತಿ ಇಲ್ಲಿ.
ಕರ ಬತ್ತು, ಕರ ಬತ್ತು, ಕರ ಬಂದ್ ತಿಳಿ ಅದಕ್ಕ.
ಕರ.
ನನ್ನ ಫೋಟೋ ಹೊಡಿಯಪ್ಪ ಫೋನ್ನಾಗ, ನನ್ನ ಫೋನ್ನಾಗ. ಪಲ್ಲು ಪಲ್ಲು.
ಇವು
ಸರಿ ಸರಿ ಕರು, ಕಾಲ್ಗಿಲ್ ತುಳ್ದೈತಿ. ಇದಿಡಿ ಇದಿಡಿ.
ಅವು ಮುಂಜಾನೆ ಕೂತಿರ್ತಾವ ಸುಮ್ಮ ಅವಾಗ. ಪಾಪ ಅವ್ರು ಮಲ್ಕೊಂಡಿದ್ರು, ಗೋಮಂತ್ರ ಹಾಕೊಟ್ಬಿಡ್ತು.
ನೀನಂತ ಕೋದಿ ಜಗದಿ ಎಲ್ಲ ಬಿಟ್ಟು ಸುಮ್ ಬಿದ್ದೊಂದು ಬಿಟ್ಟು ನಾ ಮಲ್ಕೊಂಡು ಎಬ್ಸ್ತಿದ್ದೀನಿ.
Hi friends, good morning.
ಅಣ್ಣ ಬಂದ್ ಬರೋ ಮುಂದೆ ಹಚ್ಕೊ.
ಅಕ್ಕ ಒಳ್ಳೆ ನೋಡು. ಕಿರ, ಏ ಕಿರ, ಏಯ್.
ದರ್ಶನ ಆಯ್ತು.
ದರ್ಶನ ಆಯ್ತು ಆರಾಮಾಗಿ. ಇವಾಗ ಜಸ್ಟ್ ಹೊರಗೆ ಬಂದೇವಿ. ಭಾಳ ಅಂದ್ರೆ ಭಾಳ ಖುಷಿ.
ಖುಷಿ ಆಯ್ತು. ಇವತ್ತು ಎಷ್ಟು ರಶ್ ಐತಂತಂದ್ರ ಎಕ್ಸ್ಪ್ಲೇನ್ ಮಾಡಕ್ ಆಗಲ್ಲ.
ಖುಷಿ ಆಯ್ತು.
ಆಕ್ಚುಲಿ 354ನೇ ಆರಾಧನಾ ಮಹೋತ್ಸವ ಇರೋದ್ರಿಂದ ಎಷ್ಟು ಕ್ಯೂ ಐತಂದ್ರ ಅಷ್ಟು ಕ್ಯೂ ಕಿರು ಕಿರು ಪಂಚ ಹಾಕೊಂಡ್ ನಡ್ಯಾಕ್ ಬರಲ್ಲಾಗಿತ್ತ ಅವನಿಗೆ ಪಾಪ.
ಇಲ್ಲ.
ಹಾ.
ಅಯ್ಯ. ಅಕ್ಕ, ಏನ್ ಮಾಡಿ ಬಂದೇವ ಈಗ?
ಅನ್ನ ಪ್ರಸಾದಂ ಭೋಜನಾಲಯಂ.
ಇವಾಗ ಜಸ್ಟ್ ಭೋಜನ.
ಭೋಜನಾಲಯಂ. ಇವಾಗ ನೆಕ್ಸ್ಟ್ ಎಲ್ಲಿ ಹೋಗುದು ಅಂತಂದ್ರೆ
ನಮ್ಮ ಅಕ್ಕ ಎಲ್ಲದಾಳ?
ಮಮ್ಮಿ.
Rush rush rush.
Come.
Finally ಊರಿಗೆ ಹೊಂಟೇವಿ ಈಗ.
ನನಗೇನು ಅನ್ಸಿಲ್ಲ, ಇದು ಪಂಚೆ ಬದ್ಲಿ ಬ್ಯಾರೆ ತರದಿತ್ತು ನಾ ಪಂಚೆ. ಯಾಕಂತಂದ್ರ ಇದು ಜರ ಜರ್ದ ಬೀಳಾತದ ಬರೇ ಚಂದ ಅದ ಕರೆ. ಅವಾಗ ಮನಿ ಶಾಂತಿ ಟೈಮ್ನಾಗ ತಗೊಂಡಿದ್ದು, ಒಂದೇ ಸಲ ಹಾಕೊಂಡಿದ್ದು. ಆಮೇಲೆ ರಾಯರ ಸನ್ನಿಧಿ ಒಳಗೆ ಬಂದು ಒಂದ್ಸಲ ಬಲ ಒಂದ್ ವಿಡಿಯೋ ಮಾಡ್ತೀಯ.
ಹೇಳು.
ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಐತಲ್ಲ, ಇಲ್ಲಿ ಈ ಗಿಡದ ಕೆಳಗೆ ತಪಸ್ ಕೊಡ್ತಿದ್ರು ಇಲ್ಲಿ ಅವ್ರು.
ಹಾ. ಹಾ, ಇಲ್ಲಿ.
ಇಲ್ಲಿ ಐತಲ್ಲ, ಹಾದಿ ಮಾಡಿಕೊಟ್ಟು ಜಪದ ಕಟ್ಟೆ ಅಂತ ಅಂತಾರಲ್ಲ ಪಲ್ಲು, ಇದ್ರ ಸಂಬಂಧ.
ಹ್ಮ್ ಹ್ಮ್ ಹ್ಮ್.
ಇಲ್ಲದ ಪಲ್ಲು ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರ ಪಲ್ಲು ಹಿಂಗ್ ನದಿ ದಾರಿ ಮಾಡಿಕೊಟ್ಟಿತ್ತು ರಾಘವೇಂದ್ರ ಸ್ವಾಮಿಗಳಿಗೆ.
ಹ್ಮ್. ಹಾ ಹಾ.
ಇಲ್ಲಿದೆ ನಿಂತು ಹೋಗಿಬೇಕಾ?
ಹಾಯ್ ಫ್ರೆಂಡ್ಸ್, ಇದು ನಮ್ಮ ಕುಚಿಕು. ಯಾವತ್ತೂ ಜೊತೆಗಿರೋ ಗೆಳೆಯ ಅಂದ್ರೆ ಇವನೇ. ಸಾಯೋವರೆಗೂ
ಗೊತ್ತೈತಳ ದೋಸ್ತ, ನಿಂದ ಆಮೇಲೆ ಇದು ಎಲ್ಲ ಫೋನ್ ಕ್ಯಾಮ್ರಾ ಮುಂದಿದೆಲ್ಲ.
ಕ್ಯಾಮ್ರಾ ಮುಂದಲ್ಲ, ಸಾಯೋವರೆಗೂ ಜೊತೆಗಿರೋ ಗೆಳೆಯ ಅಂದ್ರೆ ಇವನೇ. ಹಾ ಹೊಡಿ ಸಾಯಿ.
ಹೊಡಿ ಹೊಡಿ ಗಾಡಿ ಹೊಡಿ.
ನಾ ಈಗ ಹೊಳಸ್ದೆ ಫ್ರೆಂಡ್ಸ್. ಗಾಡಿ ಸ್ಟಾರ್ಟ್ ಮಾಡೋದು ಹೇಳ್ತೀನಿ ನೋಡಿ. ಇಲ್ಲಿ ಪುಷ್ ಬಟನ್ ಅಂತ ಬಂದರೆ ಇಲ್ಲಿ ಪ್ರೆಸ್ ಮಾಡಬೇಕು, ಸ್ಟಾರ್ಟ್ ಆಗುತ್ತೆ. ಇದು ಗೇರು.
ಏನಾದರೂ ಹೇಳೋ ಆಸೆ ಇದೆಯಾ? ಹಾಂ, ಇಲ್ಲ, ಏನಾದರೂ ಹೇಳೋ ಆಸೆ ಇದೆಯಾ ನಿಮಗೆ? ಹಾಂ, ಏನಾದರೂ ಹೇಳೋ ಆಸೆ ಇದೆಯಾ ಸ್ನೇಹಿತನ ಬಗ್ಗೆ? ಹಾಂ.
ಪತ್ತಾಪುರಕ್ಕೆ ಹೋಗಿ ಚಿತ್ತಾಪುರ ಆಗಿತ್ತು ನಂದೇ.
ನೀವೇನಾದರೂ ಹೇಳೋ ಆಸೆ ಇದೆಯಾ ನಿಮಗೆ? ಹಾಂ, ಅಯ್ಯ, ನಿನಗ ಏನದು ಹೇಳ. ಎಲ್ಲಿ?
ದೇವ್ರ ಭಕ್ತ ನಮ್ಮ ಅಣ್ಣ. ಮಮ್ಮಿ, ಮಮ್ಮಿ, ಇದು ನೋಡಿ, ಬ್ಯಾಕ್ ಕ್ಯಾಮ್ರಾ ಹೋತು. ಫೈನಲಿ ಮಂತ್ರಾಲಯ ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಜಂಕ್ಷನಿಗೆ ಬಂದು ಊಟ ಮಾಡತ್ತೀವು. ಸೊ ನಮ್ಮ ಟ್ರಿಪ್ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಎಲ್ಲರೂ ವಿಡಿಯೋ ನೋಡಿದಕ್ಕೆ thank you so much. Bye bye.